ಹಾಯ್, ನಾನು ಅಶು. ಒಂದು ಲಾಸ್ಟ್ ವಿಡಿಯೋದಲ್ಲಿ ಸ್ಯಾರಿ ಬಿಸ್ನೆಸ್ ವಿಡಿಯೋ ಹಾಕಿದಾಗ ದೀಪದೊಳಗೆ ಅದೇನು ಹಾಕಿದ್ರಲ್ಲ ಅಕ್ಕ ಅಂತ ತುಂಬ ಕಮೆಂಟ್ಸ್ ಬಂದಿತ್ತು. ಇದು ಬಂದು javadhu powder ಅಂತ ಹೇಳ್ತಾರೆ, ಜಾವೇದ್ ಪೌಡರ್ ಅಂತಲೂ ಕೂಡ ಹೇಳ್ತಾರೆ. ಇದು ಎಲ್ಲ ಗದಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ಇದ್ರ ವಿಶೇಷತೆ ಏನು ಅಂತಂದರೆ ಲಕ್ಷ್ಮಿ ಆಕರ್ಷಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನೀವು ಶುಕ್ರವಾರ ಮಂಗಳವಾರ ಒಂದು ಚಿಟಿಕೆ ಆಗಷ್ಟು ನೀವು ದೀಪದೊಳಗೆ ಇದನ್ನು ಹಾಕೋದ್ರಿಂದ ಭಾಳ ಅಂದರೆ ಭಾಳ ಲಕ್ಷ್ಮಿ ಅನುಗ್ರಹ ಆಗುತ್ತೆ. ಅಂದರೆ ಇನ್ಕಮ್ ಸೋರ್ಸ್ ಅಂತ ಹೇಳ್ಬೋದು. ಅಂದರೆ ಇವಾಗ ಕೆಲವು ಸಲ ನಮಗೆ ಎಷ್ಟೇ ನಾವು ಸಂಪಾದನೆ ಮಾಡಿದ್ರೂ ಬರೋಲ್ಲ ಅಥವಾ ನಿಲ್ಲೋಲ್ಲ, ಅದು ಅದಕ್ಕೆಲ್ಲ ಇದು ತುಂಬ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಹೆಚ್ಚು ಖರ್ಚಾಗ್ತಾ ಇದ್ದರೆ ಉಳಿತಾಯ ಆಗುತ್ತೆ ಅಂತಲೂ ಹೇಳ್ಬೋದು. ಸುಮ್ಮನೆ ವಿನಾಕಾರಣ ಖರ್ಚಾಗ್ತಾ ಇರುತ್ತೆ ನೋಡಿ, ಅದು ಉಳಿತಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಎಲ್ಲ ಗದಿಗೆ ಅಂಗಡಿಗಳಲ್ಲೂ ಸಿಗುತ್ತೆ, ತಂದು ಉಪಯೋಗಿಸಿ ಅಂತಲೇ ಹೇಳ್ತೀನಿ. ಅಷ್ಟು ಬೆನಿಫಿಟ್ಸ್ ಇದೆ. ಹಾಗೆ ಇದ್ರ ಫ್ಲೇವರ್ ಅಂತೂ ಮನೆ ತುಂಬ ಹರಡೋದ್ರಂತೂ ಘಮ ಘಮ ಅಂತ ಅಂತ ಇರುತ್ತೆ. ನಾನು ಶುಕ್ರವಾರ ಮಂಗಳವಾರ ಅಲ್ದಿರ ಅಮಾವಾಸ್ಯೆ ಹುಣ್ಣಿಮೆ ವಿಶೇಷವಾದ ದಿನಗಳಲ್ಲಿ ಈ ಜಾವೇದ್ ಪೌಡರ್ನ ಬಳಸ್ತೀನಿ. ನನಗೆ ತುಂಬ ಇದರಿಂದ ಯೂಸ್ಫುಲ್ ಆಗಿದೆ, ಹಾಗೆ ಒಳ್ಳೆಯದೂ ಆಗಿದೆ.